ನಿರ್ಲಕ್ಷ್ಯ ಮಾಡುವ ಹೇಳಿ ಧಿಕ್ಕಾರ.
ಇದ್ರೆ ಇವತ್ತು ಎರಡನೇ ಒಂದು ಸಾವು ನೋಡ್ಬೇಕಾಯ್ತು.
ಅವ್ರ ಮನೆಗೆ ಹೋಗಿ ಅವ್ರಿಗೊಂದು ಧೈರ್ಯ ತುಂಬುವಂತ ಕೆಲಸ.
ಆಯ್ತಾ? ಇನ್ನ ಜೀವಗಳೇ ಹೋಗ್ಬೇಕು.
ಮಹಿಳೆ ಬೇರೆ ಯಾರು ಅಲ್ಲ, ನಮ್ಮ ಪತ್ನಿ. ಆಯ್ತಾ? ಯಾರು ಬಂದಿಲ್ಲ ಅಂತ ನಾನೇ ಖುದ್ದಾಗಿ ಹೇಳ್ತಾ ಇದ್ದೀನಿ. ಮತ್ತೆ ನೀವು ಬಂದಿದ್ದೀರಿ, ಬಂದಿದ್ದೀರಿ ಅಂತ ಅದನ್ನೇ ಹೇಳ್ತಾ ಇದ್ದೀರಲ್ಲ.
ನೋಡಪ್ಪ, ಇಂಥ ಘಟನೆ ಮರುಕಳಿಸದಂತೆ ನಾವು ಎಚ್ಚರ ವಹಿಸ್ತೀವಿ ಈಗ.
ಶಿಡ್ಲಘಟ್ಟದಲ್ಲಿ ಬೀದಿ ನಾಯಿಗಳ ಹಾವಳಿ ತಪ್ಪಿಸಲು ವಿವಿಧ ಸಂಘಟನೆಗಳಿಂದ ನಗರಸಭೆ ಪೌರಾಯುಕ್ತರಿಗೆ ಮನವಿ. ಬೀದಿ ನಾಯಿಗಳ ಹಾವಳಿ ನಿಯಂತ್ರಿಸಲು ಆಗ್ರಹಿಸಿ ವಿವಿಧ ಸಂಘಟನೆಗಳು ಸೋಮವಾರ ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದರು. ಶಿಡ್ಲಘಟ್ಟ ನಗರದಲ್ಲಿ ಇತ್ತೀಚೆಗೆ ಮುಖ್ಯ ರಸ್ತೆಗಳು ಸೇರಿದಂತೆ ಬಡಾವಣೆಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಸಾರ್ವಜನಿಕರು, ವಯೋವೃದ್ಧರು, ಮಹಿಳೆಯರು, ಮಕ್ಕಳು ಓಡಾಡುವುದೇ ಕಷ್ಟವಾಗಿದೆ. ಅದರಲ್ಲೂ ಬೈಕ್ ಸವಾರರನ್ನು ಬೀದಿ ನಾಯಿಗಳು ಅಟ್ಟಿಸಿಕೊಂಡು ಹೋಗಿ ಭಯ ಹುಟ್ಟಿಸುವುದಲ್ಲದೆ ಕಚ್ಚುತ್ತವೆ. ನಗರದ ಸಿಆರ್ ಲೇಔಟ್ನಲ್ಲಿ ಮಹಿಳೆಯೊಬ್ಬರ ಮೇಲೆ ನಾಯಿಗಳು ದಾಳಿ ಮಾಡಿ ಕಚ್ಚಿವೆ. ಮಹಿಳೆಯ ಮೇಲೆ ನಡೆದ ದಾಳಿಯಿಂದ ಉಂಟಾದ ಆಘಾತವನ್ನು ಖಂಡಿಸಿದ ವಿವಿಧ ಸಂಘಟನೆಗಳು, ಈ ಸಮಸ್ಯೆಗೆ ತಕ್ಷಣದ ಪರಿಹಾರ ಒದಗಿಸಲು ಆಗ್ರಹಿಸಿದರು. ರಸ್ತೆಗಳಲ್ಲಿ ನಡೆದಾಡುವವರು, ಬೈಕ್ ಸವಾರರು ಜೀವವನ್ನು ಕೈಯಲ್ಲಿಡಿದು ಸಂಚರಿಸುವಂತಾಗಿದೆ. ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದರೂ ಶಿಡ್ಲಘಟ್ಟ ನಗರಸಭೆ ಮಾತ್ರ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಂಡಿಲ್ಲ ಎಂದು ಸಂಘಟನಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಘಟನೆ ಖಂಡಿಸಿ ಕೂಡಲೇ ಕ್ರಮ ವಹಿಸುವಂತೆ ನಗರಸಭೆ ಪೌರಾಯುಕ್ತ ಮಂಜುನಾಥ್ ಅವರಿಗೆ ಮನವಿ ಸಲ್ಲಿಸಿದರು. ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ತಾಲೂಕು ಅಧ್ಯಕ್ಷ ಮಾತನಾಡಿ, ಸಮಸ್ಯೆಗೆ ತಕ್ಷಣವೇ ಪರಿಹಾರ ಒದಗಿಸಿ ಸಾರ್ವಜನಿಕರಿಗೆ ನೆಮ್ಮದಿಯ ಜೀವನ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಪೌರಾಯುಕ್ತ ಮಂಜುನಾಥ್ರವರು, ಎಬಿಸಿ ಕ್ರಮ, ಆನಿಮಲ್ ಬರ್ತ್ ಕಂಟ್ರೋಲ್ ಮೂಲಕ ನಾಯಿಗಳ ಸಂತಾನಹರಣಕ್ಕಾಗಿ ಕ್ರಮ ಕೈಗೊಳ್ಳಲಾಗುವುದು. ಬೀದಿ ನಾಯಿಗಳನ್ನು ಹಿಡಿಯಲು ಡಾಗ್ ಕ್ಯಾಚರ್ಗಳೊಂದಿಗೆ ಸಂಪರ್ಕದಲ್ಲಿದ್ದೇವೆ ಎಂದು ಹೇಳಿದರು. ಶಿಡ್ಲಘಟ್ಟದಲ್ಲಿನ ಬೀದಿ ನಾಯಿಗಳ ಸಮಸ್ಯೆ ಸಾರ್ವಜನಿಕರ ಶಾಂತಿಗೆ ಅಡ್ಡಿಯಾಗಿದ್ದು, ಸಂಬಂಧಿತ ಅಧಿಕಾರಿಗಳಿಂದ ತಕ್ಷಣದ ನಿರ್ಧಾರವನ್ನು ಕೈಗೊಳ್ಳಬೇಕು. ನಾಯಿಯ ಕಡಿತಕ್ಕೆ ತುತ್ತಾದ ಮಹಿಳೆಗೆ ನಗರಸಭೆಯಿಂದ ಪರಿಹಾರ ಘೋಷಿಸಬೇಕು ಎಂದು ಯುವ ಮುಖಂಡ ಭರತ್ ಆಗ್ರಹಿಸಿದರು. ಬೀದಿ ನಾಯಿಗಳ ಸಮಸ್ಯೆಯನ್ನು ಪರಿಹರಿಸುವಂತೆ ಮನವಿ ಸಲ್ಲಿಸಿದ ಪ್ರಮುಖ ಸಂಘಟನೆಗಳಾದ ಹಿಂದೂ ರಾಷ್ಟ್ರ ಸೇನೆ, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ, ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸಂಘ, ಕರ್ನಾಟಕ ಜನಸೈನ್ಯ, ಅಸಂಘಟಿತ ಕಟ್ಟಡ ಕಾರ್ಮಿಕರ ಸಂಘಟನೆಗಳು ಈ ಘಟನೆಗೆ ಸಂಬಂಧಿಸಿದಂತೆ ತೀವ್ರ ಖಂಡಿಸಿ ನಗರಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಭರತ್ ಕುಮಾರ್, ಸುರೇಶ್, ಚೆಲುವರಾಜ್, ಮಧು, ಜೆಕೆ, ಬುಜ್ಜಿ ನಾಯಕ್, ಮಂಜುಳಾ ಎಸ್, ಸತೀಶ್ ಠಾಗೂರ್, ವೇಣು, ಸುರೇಶ್ ಜಿ, ಸುಬ್ಬು, ಕೃಷ್ಣಪ್ಪ, ಸೋಮ ಡೆಡ್ಲಿ, ದಿನೇಶ್ ಬಾಬು, ಪ್ರದೀಪ್ ದೀಪು ಮತ್ತು ಇತರರು ಇದ್ದರು.
ಬೇಕೇ ಬೇಕು.
ನಿರ್ಲಕ್ಷ್ಯ ಮಾಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಿರ್ಲಕ್ಷ್ಯ ಮಾಡುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ನಮ್ಮ ರಕ್ಷಣೆ, ನಮ್ಮ ರಕ್ಷಣೆ. ಒಂದನೇ ಹೇಳ್ತೀವಿ, ಇವತ್ತು ನಾವಿಲ್ಲಿ ಶಿಡ್ಲಘಟ್ಟದ ಎಲ್ಲ ಸಾರ್ವಜನಿಕರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಜನಪ್ರತಿನಿಧಿಗಳು ಹಾಗೂ ಎಲ್ಲ ರೀತಿಯ ನಮ್ಮ ಶಿಡ್ಲಘಟ್ಟಕ್ಕೆ ಸಂಬಂಧಪಟ್ಟ ನಾಗರಿಕರು ಇವತ್ತೊಂದು ನಮ್ಮ ನಗರಸಭೆಯ ಮುಂದೆ ಸೇರೋ ಉದ್ದೇಶ ಏನಂತಂದ್ರೆ, ಏನು ನಮ್ಮ ನಗರಸಭೆಯಿಂದ ಸುಮಾರು ಒಂದು ವೈಫಲ್ಯಗಳು ಹಾಗೂ ಅನೇಕ ಸುಮಾರು ಕೆಲಸಗಳಾಗದೇ ಇರೋದು. ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ, ಅನೇಕ ಬಾರಿ ಸುಮಾರು ಬಾರಿ ನಾವು ಒಂದು ನಾಯಿ ಒಂದು ದಾಳಿಗೆ ಸುಮಾರಷ್ಟು ಮಕ್ಕಳು ಕೂಡ ದಾಳಿಯಾಗಿರ್ತಾರೆ. ಹೋದ ತಿಂಗಳಲ್ಲಿ ಒಂದು ಮಗು, ಮುದ್ದಾದ ಒಂದು ಮಗು, ಚಿಕ್ಕ ಮಗು ನಾಯಿ ದಾಳಿಯಿಂದ ಒಂದು ಸತ್ತು ಕೂಡ ಒಂದು ಸತ್ತೋಗಿರ್ತಾರೆ. ಅದ್ರ ಬಗ್ಗೆ ಕೂಡ ನಾವು ತೀವ್ರವಾಗಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ನಗರಸಭೆಗೂ ಕೂಡ ವಿಷಯ ಮುಟ್ಟಿಸ್ತೀವಿ. ಅವ್ರು ಸಿಂಪಲ್ ಒಂದೇ ಮಾತು ಹೇಳ್ತಾರೆ, ನಾವು ಅದಕ್ಕೇನು ಮಾಡೋದಕ್ಕಾಗಲ್ಲ ಕಾನೂನು ರೀತಿಯಲ್ಲಿ ಅಂತಾರೆ. ಹಂಗಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಆದ್ರೆ ಎಲ್ಲರ ಪ್ರಾಣ ಹೋಗ್ಲಿನಾ, ಎಲ್ಲರೂ ಅದಕ್ಕೆ ಬಲಿ ಆಗ್ಲಿನಾ? ಇವಾಗ ನೋಡಿ, 2 ದಿನ ಹಿಂದ್ಗಡೆನೆ ಕೂಡ ಒಬ್ಬ ಮಹಿಳೆ ಪಾಪ ಅವ್ರ ಪಾಡ್ಗೆ ಅವರೊಂದು ಕೆಲ್ಸದ ನಿಮಿತ್ತನೋ ಇಲ್ಲ ಮನೆಗೆ ಹೋಗ್ಬೇಕಾದ್ರೆ ಆ ಒಂದು ಇದ್ದಕ್ಕಿದ್ದಂಗೆ ಒಂದು ಬೀದಿ ನಾಯಿ ದಾಳಿ ಮಾಡಿದೆ. ಅಲ್ಲಿರ್ತಕ್ಕಂಥ ಒಂದು ಕೆಲವರು ಜನಗಳು ಕೂಡ ಸೇರಿ ಅಲ್ಲಿ ಅವ್ರನ್ನ ಒಂದು ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಸಪೋಸ್ ಅಲ್ಲಿ ಏನಾದ್ರೂ ಯಾರಾದ್ರೂ ಇಲ್ಲ ಅಂದಿದ್ರೆ ಇವತ್ತು ಅವ್ರಿಗಿನ್ನ ತೀವ್ರವಾದ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಜವಾಬ್ದಾರರು, ಯಾರು ಹೊಣೆಯವರು, ಇದಕ್ಕೆಲ್ಲ ಕಾರಣ ಯಾರು? ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡೋದಕ್ಕಿಂತ ಮುಖ್ಯವಾಗಿ ನಿಮ್ಗೊಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಸುಮಾರು ಬಾರಿ ಕೂಡ ಹೇಳಿದೀವಿ, ಏನು ನಾಯಿ ಅವುಗಳೇ ಬೀದಿ ಬೀದಿಯಲ್ಲಿದೆ. ನಿನ್ನೆ ಕೂಡ ಒಂದು ವಿಡಿಯೋ ಕೂಡ ಹಾಕಿದ್ರು, ಇಲ್ಲೇ ನಿಮ್ಮ ನಗರಸಭೆ ಮುಂದೆನೆ ಒಂದು ಯಾರನ್ನೋ ಒಬ್ಬ ಹುಡುಗನ ನಡ್ಸ್ಕೊಂಡು ಹೋಗ್ತಾ ಇತ್ತು. ನೀವು ಕಣ್ಣಿದ್ದು ಕುರುಡ್ರ ತರ ಬಿಹೇವ್ ಮಾಡ್ತಿದ್ದೀರಾ, ಇದು ತಪ್ಪು. ನಿಜವಾಗಿ ಹೇಳ್ತಿದೀವಿ, ಮುಂದಿನ ದಿನಗಳಲ್ಲಿ ನಿಮ್ಗೆ ಕಾಲಾವಕಾಶ ಕೊಡೋಲಿಕ್ಕೆ ನಮ್ಮಲ್ಲಿ ಒಂದು ತಾಳ್ಮೆ ಇಲ್ಲ. ಯಾಕಂತಂದ್ರೆ ಮುಂದಿನ ದಿನಗಳು ಇನ್ನೂ ಹೆಚ್ಚು ಕಮ್ಮಿ ಆಗ್ಬೋದು. ಇದಕ್ಕೆ ನೇರವಾದ ಹೊಣೆ ನೀವೇ ಹೊಣಬೇಕು. ಏನಾದ್ರೂ ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬಕ್ಕೆ ಅವರಿಗೆ ನೀವೇ ಒಂದು ಪರಿಹಾರ ನೇರವಾಗಿ ಕೊಡೋದ್ರ ಮೂಲಕ ನಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಏನು ನಿನ್ನೆ ಒಬ್ಬ ಮಹಿಳೆಗೆ ನಾಯಿ ದಾಳಿಯಿಂದ ತೀವ್ರವಾಗಿ ಸುಮಾರು ಒಂದು 3-4 ಕಡೆ ಒಂದು ಗಾಯ ಆಗಿದೆ. ಅವರ ಒಂದು ಚಿಕಿತ್ಸೆ ಪಡೆಯೋದ್ರ ಮೂಲಕ ಒಂದು ರಕ್ಷಣೆ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಇದೇ ರೀತಿ ನೀವೇನಾದ್ರೂ ನೆಗ್ಲಿಜೆನ್ಸಿ, ನಿರ್ಲಕ್ಷ್ಯ ಏನಾದ್ರೂ ಮಾಡಿದ್ರೆ ನಾವು ಬಂದು ನಿಮ್ಮ ಚೇಂಬರ್ ಒಳಗಡೆ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಈ ಮೂಲಕ ಎಲ್ಲರ ಪರವಾಗಿ ಒಗ್ಗಟ್ಟಿನಿಂದ ಒಕ್ಕೊರಳಿನಿಂದ ಹೇಳಿ ನಾವು ಈ ಒಂದು ವಿಚಾರಣೆ ತಮಗೆ ಮುಟ್ಟಿಸ್ತಾ ಇದೀವಿ.
ಓದ್ ಹೇಳಿ ಸರ್.
ಸಂಬಂಧಪಟ್ಟಂತೆ ನಾವು ಏನು ಟೆಂಡರ್ ಕಾಲ್ ಮಾಡಕ್ಕೆ ರೆಡಿ ಮಾಡಿದ್ವಿ. ನಾಯಿಗಳ ಸಂತಾನ ಬೇರೆ ಕಡೆಯಲ್ಲಿ ಎಲ್ಲ ಟೆಂಡರ್ ಕಾಲ್ ಮಾಡ್ತಾ ಇದ್ರೆ, ಅದೇ ರೀತಿಯಾಗಿ ಶಿಡ್ಲಘಟ್ಟ ನಗರದಲ್ಲಿ ಸಹಿತ ನಾಯಿಗಳ ಸಂತಾನ ABC ಪ್ರಕಾರ ಸಂತಾನ ಶಸ್ತ್ರಚಿಕಿತ್ಸೆಗೆ ಟೆಂಡರ್ ಕಾಲ್ ಮಾಡೋಕ್ಕೆ ಕ್ರಮ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಇಂಥ ಘಟನೆ ಅವಕಾಶದಂತ ನಾವು ಎಚ್ಚರ ವಹಿಸ್ತೀವಿ. ನಂತರ ಈಗಾಗಲೇ ಏನು ಈಗ ಪ್ರಾಣಿ ದಯೆ ಗೊತ್ತಲ್ಲ ತಮಗೆ, ಯಾವುದೇ ಪ್ರಾಣಿ ಹಿಂಸೆ ಮಾಡೋದು, ಪ್ರಾಣಿ ಹಿಡಿಬಾರ್ದು ಅಂತ ಇದಿದೆ. ಹಂಗಾಗಿ ನಾವು ಇದಾಗ್ತದೆ. ಈಗ ಏನಿದಾವೆ, ಈಗಾಗಲೇ ಏನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಈಗ ವಾರ್ಡ್ ನಂಬರ್ ಏನು ಇನ್ಸಿಡೆಂಟ್ ಆಯ್ತು, ನಾಯಿನ ಹಿಡಿದು ಆಲ್ರೆಡಿ ಕಳಿಸ್ಬಿಟ್ಟಿದ್ದೇವೆ. ಏನೋ ಹುಚ್ಚು ನಾಯಿ ಸಂಬಂಧಪಟ್ಟು ಕಳಿಸಿದ್ವಿ. ಆಮೇಲೆ ಸಂತಾನ ಶಸ್ತ್ರಚಿಕಿತ್ಸೆ ಮಾಡೋದಕ್ಕೆ ಈಗ ಟೆಂಡರ್ ಕಾಲ್ ಮಾಡೋದಕ್ಕೆ ಕ್ರಮ ಕೈಗೊಂತೀವಿ ಸರ್.
ಸರ್, ಎಷ್ಟು
ಆರು ಜನನೂ ಇಲ್ಲ, ಟೆಕ್ನಿಕಲ್ ಯಾರು ಇಲ್ಲ, ರೆವಿನ್ಯೂ ಸೆಕ್ಷನ್ ಇಲ್ಲ, ಹಂತ ಹಂತವಾಗಿ ಕ್ರಮ ತಗೊಂತಾ ಇದ್ವಿ. ತಗೊಂಡು ಮುಂದಿನ ದಿನಗಳಲ್ಲಿ ಇಂಥ ಘಟನೆ
ವರದಿ ಕೊಡಿ ಸರ್, ಯಾವ ತಗೊಂಡಿದ್ದೀರಿ?
ಸಮಯ ಬೇಕಾಯ್ತಾ ಇಲ್ಲ ಜೀವಗಳೇ ಹೋಗ್ಬೇಕಾಯ್ತಾ?
ಇಲ್ಲ, ಇಲ್ಲ, ಇಲ್ಲ,
ಒಂದು ಮಗು ಸತ್ತೋಗಿದೆ, ಕಳೆದ ವರ್ಷ ಒಂದು ಮಗು ಸತ್ತೋಗಿದೆ. ಅವಾಗಿಂದ ಇದುವರೆಗೂ ಏನ್ ಪ್ರೋಸೆಸ್ ಮಾಡಿದ್ದೀರಾ ನೀವು?
ಈಗ ಪ್ರೋಸೆಸ್ ಮಾಡಿದ್ವಿ, ಆಲ್ರೆಡಿ ನಾಯಿಗಳನ್ನ ಇಡ್ತೀವಿ. ಯಾರು ಪ್ರಾಣಿ ದಯೆ
ಯಾವಾಗ ಹಿಡಿದ್ರಿ ನಾಯಿಗಳನ್ನ?
ವರದಿ.
ಈಗ ಆಡ್ತೀವಿ.
ನಾಯಿ ಹಿಡ್ದಿದ್ರ ನೀವು?
ಅದೆಲ್ಲ ಕಾನ್ಫಿಡೆನ್ಸ್ ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಹೇಳ ಹಿಡ್ದಿದ್ದಾರೆ, ಈಗ ಬರ್ತದೆ.
ನಾಯಿನ ಹಿಡ್ದಿದ್ರ? ನಮಗೆ ಸಮಸ್ಯೆಗೆ ಪರಿಹಾರ ಬೇಕಿಲ್ಲಿ.
ಈಗ ನಾವು ಪರಿಹಾರ ಅಲ್ಲ.
ಮನೆಯಿಂದ ಆಚೆ 6 ಗಂಟೆ ಆದ್ರೆ ಮಕ್ಕಳು, ಹೆಣ್ಣು ಮಕ್ಕಳು ಆಚೆ ಬರೋದಕ್ಕೆ ಭಯ ಬೀಳ್ತಾ ಇದ್ದಾರೆ.
ಈಗ 1 ಅವರ್, ಈಗ ನಾನು ಒಂದು ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈ ಘಟನೆ ಆದಾಗಿನಿಂದ ಆ ವಾರ್ಡ್ಗೆ ಯಾವುದೇ ಅಧಿಕಾರಿ ಆಗ್ಲಿ, ಯಾವುದೇ ಸದಸ್ಯರಾಗ್ಲಿ, ಯಾವುದೇ ಅಧ್ಯಕ್ಷರಾಗ್ಲಿ ಯಾರು ಅಲ್ಲಿ ಭೇಟಿ ಮಾಡಿಲ್ಲ, ಯಾರು ಬಂದಿಲ್ಲ.
ಇಲ್ಲ, ಎಲ್ಲ ಬಂದಿದ್ದಾರೆ, ಬಂದಿದ್ದೀವಿ, ಭೇಟಿ ಮಾಡಿದ್ದೀವಿ, ಬಂದಿದ್ದೀವಿ, ಭೇಟಿ ಮಾಡಿದ್ದೀವಿ.
ಯಾರು ಭೇಟಿ ಮಾಡಿಲ್ಲ ಸರ್, ಯಾರು ಭೇಟಿ ಮಾಡಿಲ್ಲ,
ಬನ್ನಿ, ಈಗಲೂ ಸಾರ್ವಜನಿಕರ ಮುಂದೆ
ಈಗ
ಯಾರು ಭೇಟಿ ಮಾಡಿಲ್ಲ,
ಬನ್ನಿ, ಈಗಲೂ ಮಾತಾಡಿ.
ನಮ್ಮ ಸಿಬ್ಬಂದಿ ಮೇಸ್ತ್ರಿಗಳು
ಯಾವುದೇ ಆಗ್ಲಿ ಯಾರು ಬಂದಿಲ್ಲ ಅಲ್ಲಿಗೆ.
ಯಾರೇ ಅಧಿಕಾರಿ ಆಗ್ಲಿ, ಯಾರೇ ಒಬ್ರು ಬಂದಿಲ್ಲ ಅಲ್ಲಿ.
ಒಂದು
ಸರ್, ಈಗ ಅದ್ರ ಹೊಣೆ, ಅದ್ರ ಜವಾಬ್ದಾರಿ ನಿಮ್ಮ ನಗರಸಭೆಯಲ್ಲಿ ಯಾರ್ದಿದೆ?
ಯಾರ್ದು ಟೆಕ್ನಿಕಲ್ ಇದೆ, ಆ ಟೆಕ್ನಿಕಲ್ ಸಿಬ್ಬಂದಿ ಇಲ್ಲ ಅವರು, ಹಂಗಾಗಿ ಅವ್ರಿಗೆ ಪ್ರಾಬ್ಲಮ್
ಅದ್ರದ್ದು ಆ ಡಿಪಾರ್ಟ್ಮೆಂಟ್.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಆಗಿರೋದು.
ನೀವೇನ್ ಹೇಳ್ತಿದ್ದೀರಾ? ಪದೇ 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 ನಮ್ಮಲ್ಲಿ ಸಿಬ್ಬಂದಿ ಕೊರತೆ, ನಮ್ಮಲ್ಲಿ ಮ್ಯಾನ್ ಪವರ್ ಕೊರತೆ ಎಲ್ಲ ಹೇಳ್ತಿರ್ತಾರಲ್ಲ. ನಿಮ್ಮ ಒಂದು ನಿರ್ಲಕ್ಷ್ಯ ಇಲ್ಲ, ನಿಮಗ್ ಸಂಬಂಧಪಟ್ಟಿದ್ದದು. ಇಲ್ಲಿ ಮ್ಯಾನ್ ಒಂದ್ ನಿಮಿಷ ಸರ್, ಒಂದ್ ಅಲ್ಲ, ನಿಮಗ್ ಸಂಬಂಧಪಟ್ಟಿರೋದು.
ಆಯ್ತು ಸರ್,
ಹಂಗಂತೇಳಿ ಇಲ್ಲಿ ಜನ ಕಮ್ಮಿ ಇದಾರೆ ಅಂತೇಳಿ ಇಲ್ಲಿ ಜನ ಸತ್ತೋಗ್ಲಿನಾ? ಅದ್ ಹೆಂಗ್ ಹೇಳ್ತೀರಾ ನೀವು?
ನಿನ್ನೆ ಈಗ ಒಂದ್ ನಿಮಿಷ ನಾನು ಹೇಳ್ತೀನಿ ಸರ್.
ಅಲ್ಲ ಸರ್, ನೀವು ನಿಮ್ಮ ಮ್ಯಾನ್ ಪವರ್ ಕಮ್ಮಿ ಆದ್ರೆ ನೀವು ನಿಮ್ DC ಅವ್ರನ್ನ ಇವ್ರನ್ನ ಮಾತಾಡ್ಕೊಳ್ಳಿ.
ಈಗ ಆಯ್ತು, ಈಗ ನೋಡಿ ಸರ್, ಈಗ ಒಂದು ನಿಮಿಷ ನಾನು ಹೇಳ್ತೀನಿ.
ಅದು ಬಿಟ್ಬಿಟ್ಟು ನೀವು ಇಲ್ಲಿ ಜನರು ಸತ್ತೋಗ್ಲಿನಾ ನಿಮ್ಮಿಂದ? ಮತ್ತೆ ಹೆಂಗ್ ಹೇಳ್ತೀರಾ ಮ್ಯಾನ್ ಪವರ್ ಕಮ್ಮಿ ಇದ್ರೆ ನಾಯಿ ಕಚ್ಚಿರೋದು ಸಂಬಂಧ ಏನು?
ಈಗ ನೋಡಪ್ಪ, ನಾಯಿಗೆ ಸಂಬಂಧಪಟ್ಟ ಅಧ್ಯಕ್ಷರು ನಾವು ಸಂಬಂಧಪಟ್ಟವ್ರು ಈಗಾಗಲೇ ಮಾತಾಡಿದೀವಿ. ಇವತ್ತು ಮೈಸೂರಿಂದ ಬರ್ತಾ ಇದಾರೆ, ಇವತ್ತು ನೈಟ್ಗೆ ಇಳಿತಾ ಇದಾರೆ, ಬರ್ತಾ ಇದಾರೆ ಇವತ್ತು.
ಒಂದ್ ನಿಮಿಷ, ಒಂದ್ ನಿಮಿಷ. ಮತ್ತೆ ಇನ್ನೊಂದು ಅಲ್ಲ, ಇನ್ನೊಂದ್ ಮಾತು ಹೇಳ್ತೀರಾ, ನಮ್ಮ ಸಿಬ್ಬಂದಿ ಹೋಗಿದ್ದಾರೆ, ಅವ್ರು ಹೋಗಿದ್ದಾರೆ, ಅವರೆಲ್ಲ ಬಿಡ್ರಿ, ನೀವ್ ಯಾಕೆ ಹೋಗಿಲ್ಲ ಅವ್ರಿಗೆ ಹೇಳೋದಕ್ಕೆ?
ಆಯ್ತು, ನಾವು ಹೋಗಿದ್ದೀವಿ, ನಾನು ಹೋಗಿದ್ದೀನಿ, ನಾನು ಹೋಗಿದ್ದೀವಿ, ಹೋಗಿ ಸ್ಪಾಟ್ಗೆ ಹೋಗಿದ್ದೀವಿ.
ಅವ್ರಿಗೆ ಹೋಗಿ ಸರ್, ಯಾರ್ ನೊಂದಿದಾರ ಅವ್ರಿಗೋಗಿ ನೀವೇನಾದ್ರೂ ಒಂದು ಧೈರ್ಯ ತುಂಬಿದೀರಾ? ಯಾರ್ ನೊಂದಿದಾರ ಅವ್ರ ಧೈರ್ಯ ತುಂಬಿದೀರ ಸರ್?
ಆಯ್ತು, ಈಗ ಸ್ಪಾಟ್ಗೆ ಹೋಗಿದ್ದೀವಿ, ಸ್ಪಾಟ್ಗೆ ಹೋಗಿ ಹೇಳಿ ಬಂದಿದ್ದೀವಿ.
ನೀವು ಹೋಗಿ ಸ್ಪಾಟ್ ಬಿಡಿ ಸರ್. ಯಾರ್ ನೊಂದಿದ್ರ ಅವ್ರ ಒಂದ್ ನಿಮಿಷ,
ಈಗ ನಾವು
ಮಾತಾಡಿದೀರಾ ಅಂತ
ಅವ್ರ ಧೈರ್ಯ ತುಂಬಿದೀರಾ?
ಒಂದ್ ನಿಮಿಷ,
ಫ್ಯಾಮಿಲಿ ಹತ್ರ ಹೋಗಿ ಮಾತಾಡಿದೀರಾ ನೀವು?
ಅದನ್ನ ಹೇಳಿ.
ನಾವು
ಅವ್ರ ಫ್ಯಾಮಿಲಿ ಹತ್ರ ಹೋಗಿ ಮಾತಾಡಿದ್ರ?
ಹೋಗಿ ಮಾತಾಡಿದೀರಾ?
ಅಮ್ಮ ಆ ಕಾರ್ಯ ಮುಗಿಸಿ ನಾವು ಇಮಿಡಿಯೇಟ್ ಹೋಗಿ ಇದು ಮಾಡ್ತೇವಮ್ಮ.
ಅಲ್ಲ ಸರ್, ಒಂದ್ ನಿಮಿಷ.
ಅಲ್ಲ, ಇಲ್ಲಿವರೆಗೂ ನೀವು ಎಲ್ಲಿ ಎಲ್ಲ ಬಂದಿದಮ್ಮ,
ಅಲ್ಲ, ಯಾರನ್ನ ಹೋಗಿ ಮಾತಾಡಿದೀರ ನೀವು?
ಯಾರು
ಯಾರು ಯಾರು ಬಂದಿಲ್ಲ,
ಯಾರು ಬಂದು ಆಯ್ತಲ್ವಾ? ಅವ್ರು ಹೋಗಿ ವಿಚಾರಿಸಿದೀರಾ?
ನಮ್ಮ ರಮೇಶ್ ಇದಾರಮ್ಮ,
ಯಾರು ಬಂದಿಲ್ಲ.
ಯಾರು ಬಂದಿಲ್ಲ.
ರಮೇಶ್ ಬಂದಿಲ್ಲ, ಸುರೇಶ್ ಬಂದಿಲ್ಲ,
ಸೇನಪ್ಪ ರಮೇಶ್ ಹೇಳಿ, ನಾವು
ಹೋಗಿ ಮಾತಾಡಿಲ್ಲ ನೀವು.
ಯಾರು ಬಂದಿಲ್ಲ,
ಬಂದೇ ಇದ್ದೀವಿ ನಾವು.
ಫಸ್ಟ್
ಮಾತಾಡಿದೀವಿ, ಏರಿಯಾ ಬಂದು
ಯಾರು
ಅವ್ರು ಹೋಗಿ
ಮಾತಾಡಿದೀವಿ.
ಬಂದಿಲ್ಲ.
ಅವ್ರ ಅನಾನುಕೂಲ ನಾವು ನೋಡ್ಬೇಕು,
ಒಂದ್ ನಿಮಿಷ ಮೇಡಮ್ ಅವರೇ, ಒಂದು ಗೊತ್ತಾ
ಆಯ್ತಮ್ಮ,
ಅರ್ಥ ಆಯ್ತಾ?
ನಿಮ್ಗೆ? ಆ ಮಹಿಳೆ, ಘಟನೆ ಆಗಿರೋ ಮಹಿಳೆ ಬೇರೆ ಯಾರು ಅಲ್ಲ, ನಮ್ಮ ಪತ್ನಿ.
ಇಲ್ಲಿ ಇಂಥ ಆಯ್ತಪ್ಪ, ಇಂಥ ಹೂನಪ್ಪ, ಇಂಥ ಘಟನೆ ಮರುಕಳಿಸದಂತೆ ನಾವು ಎಚ್ಚರ ವಹಿಸ್ತೀವಿ.
ಆಯ್ತಾ? ಯಾರು ಬಂದಿಲ್ಲ ಅಂತ ನಾನೇ ಖುದ್ದಾಗಿ ಹೇಳ್ತಾ ಇದ್ದೀನಿ. ಮತ್ತೆ ನೀವು ಬಂದಿದ್ದೀರಿ ಬಂದಿದ್ದೀರಿ ಅಂತ ಅದನ್ನೇ ಹೇಳ್ತಾ ಇದೀರಲ್ಲ.
ಈಗ ABC ಬಗ್ಗೆ
ಇಂಥ ಘಟನೆ ಇಲ್ಲ, ಈಗಾಗಿದೆ ನಗರದಲ್ಲಿ ಎಲ್ಲ ಮುಂದೆ ಆಗೋದಕ್ಕೆ ನಡಿಬಾರ್ದು.
ಆಯ್ತು ಆಯ್ತಮ್ಮ, ಆಯ್ತು ಆಯ್ತು,
ಏನ್ ಬೀದಿಗೆ ನಾಲ್ಕು ನಾಲ್ಕು ಚಿಕನ್ ಮಾಡೋ ಪರ್ಮಿಷನ್ ಕೊಡ್ಬಿಡಿ ಸರ್ ನೀವು. ಚಿಕನ್ ಮಟನ್ ಪರ್ಮಿಷನ್ ಕೊಡ್ಬಿಡಿ.
ಎಲ್ಲ ನೋಡಿದ್ರು, ಎಲ್ಲ ನೋಡಿದ್ರು ಘಟನೆ
ಅಲ್ಲ,
ಅಲ್ಲ, ಗೇಟ್ನಲ್ಲಿ 10 ಅಂಗಡಿ, 20 ಅಂಗಡಿ ಚಿಕನ್ ಮಾಡೋ ಪರ್ಮಿಷನ್ ಕೊಡ್ಬಿಡಿ.
ರೋಡ್ ರೋಡಲ್ಲಿ ಬಿಸಾಕಿದ್ರು.
ಯಾರು ಅಲ್ಲಿ 20 ನಾಯಿ ಇರ್ತವೆ, ಆ ರೋಡ್ ಓಡಾಕಾಗುತ್ತಾ?
ಒಂದ್ ನಿಮಿಷ. ಅಲ್ಲ ಸರ್, ಅದು ಯಾವ ರೀತಿ ಮಾಡ್ತಾರೆ ಒಂದು. ಎರಡನೇದು, ಅಲ್ಲಿ ಏನ್ ಗಾಯ ಆಗಿದೆ ಅವ್ರ ಮನೆಗೆ ಹೋಗಿ ಅವ್ರಿಗೊಂದು ಧೈರ್ಯ ತುಂಬುವಂತ ಕೆಲಸ ಮಾಡಿ.
ಆಯ್ತು ಸರ್,
ಮೂರನೇದು, ನಿಮ್ ಸಿಬ್ಬಂದಿ ಏನ್ ಶಾರ್ಟೇಜ್ ಇದೆಯೋ ಅದ್ ನೀವು ಸರ್ ಮಾಡ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗ್ದಿರಾ ಮಾಡ್ಕೊಂಡು ಹೋಗಿ.
ಆಯ್ತು, ಖಂಡಿತ ಮಾಡೋಣ ಸರ್.